ನಿಮ್ಮಿ ಹೇಳಿದ ನಿಜ ನೆನೆಯ. ನನ್ನ ಗಂಡನ್ನ ನಿಂಗೆ ಏನೇ ಬಿಟ್ಬಿಟ್ರೆ ನನ್ನ ಮನೆನೋ ಎಲ್ಲ ಮಾರಾಕಿ ನಡು ಬೀದಿನಾಗ ನಿಲ್ಲಿಸ್ಬಿಡ್ತಾನೆ ಅಷ್ಟೇನೆ. ಅಲ್ಲ, ನಾನು ಯಾಕೆ ಮೊದಲು ನಾನು ಚೆನ್ನಾಗಿಲ್ಲ, ಅಯ್ಯೋ ನಾನೊಂದು ಚೂರು ಚೆನ್ನಾಗಿಲ್ಲ, ನನ್ನ ಜೊತೆ ಹೆಂಗಪ್ಪ ಇವ್ನು ಸಂಸಾರ ಮಾಡ್ತಾನೆ, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೋಬೇಕು ನಾನು ಅಂತ ಅನ್ಸೋದು. ಈಗ ನಾನು ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಮಾಡಿಸ್ಕೊಂಡು ನೋಡೋಕೆ ಚೆನ್ನಾಗೂ ಆಗಿದ್ದೀನಿ ನಾನು, ಈಗ ಸೂಪರಾಗೂ ಇದ್ದೀನಿ ತಾನೇ ನಾನು. ಹಾಂ, ಅಷ್ಟೆಲ್ಲ ಇದ್ಮೇಲೆ ಮತ್ತು ನಾನೇ ಇವನಿಗೆ ತಲೆ ಕೆಡಿಸ್ಕೋಬೇಕು? 10 ಪೈಸೆ ದುಡಿಯಲ್ಲ. ಹಾಂ, ನಮ್ಮ ಅತ್ತೆ ಆದವಳು ವಾರ ಆಯಿತು ಟ್ರಿಪ್ ಹೋಗಿ, ಒಂದು ವಾರ ಆದ್ರೂ ವಾಪಸ್ ಬರಬೇಕು ಅಂತಲೂ ಅನ್ಸಿಲ್ವಾ? ಹಾಂ, ನಂಗೆ ಅರ್ಥನೇ ಆಗ್ತಿಲ್ಲ. ಅಪ್ಪ ಇವಾಗ ಬಂದ್ರಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಕಣವ. ಹ್ಞೂ, ನೀನ್ ಚೆನ್ನಾಗಿದ್ಯಾ?
ಅಪ್ಪ ಚೆನ್ನಾಗಿದ್ದೀನಿ. ಇದೇನು ಸಡನ್ ಆಗಿ ಬಂದ್ಬಿಟ್ರಲ್ಲ, ನಾನೇ ಬರೋಣ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಾಗ ನೀವೇ ನಿನ್ನೆ ಬಂದ್ಬಿಟ್ರಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ತಗೊಳವ. ಹ್ಞೂ, ತೋಟದಾಗೆಲ್ಲ ತರಕಾರಿಗಳೆಲ್ಲ ಬೆಳೆದಿದ್ವಲ್ಲ, ಅವೇನೇನಿಯ ತಗೊಂಬಿಟ್ಟು ಬಂದೆ. ಹ್ಞೂ, ನೀನಾದ್ರೂ ಮಾಡ್ಕೊಂಡ್ ತಿಂತೀಗ ಅಂತ ಬದನೆಕಾಯಿ, ಟೊಮೊಟೊ, ಬೆಂಡೆಕಾಯಿ, ಅವರೆಕಾಯಿ, ತೊಗರಿಕಾಯಿ ಏನೇನೈತೋ ಎಲ್ಲ ಒಮ್ಮಕ್ನ ಕಿತ್ಕೊಂಬಿಟ್ಟು ಬಂದಿದ್ದೀನಿ. ತಗೊಳವ.
ಅಪ್ಪ ನೀವಂತೂ ಇವೆಲ್ಲ ಯಾಕೆ ತರಕ್ ಹೋಗ್ತಿರೋ? ಏ ನಮಗೆ ನೀವು 10 ಎಕರೆ ಜಮೀನು ಕೊಟ್ಟಿಲ್ವಾ? ಅದ್ರಾಗ ನೀವೆಲ್ಲ ನಾವೇನು ಬೆಳೆಯಕ್ಕಿಲ್ವಾ ಹೇಳು? ಹ್ಞೂ, ತೋಟ ಗೀಟ ಎಲ್ಲ ಕೊಟ್ಟಿದ್ದೀರಾ, ಆದ್ರೂ 15 ದಿನಕ್ಕೊಂದ್ಸಲ ನಿಮ್ಗೆ ಇವೆಲ್ಲ ತಂದ್ಕೊಡ್ಲಿಲ್ಲ ಅಂದ್ರೆ ನೆಮ್ಮದಿನೇ ಆಗಲ್ಲ.
ಏನ್ ಮಾಡ್ತೀಯ ಮಗಳೇ, ಮಗಳ ಮೇಲೆ ಇಕ್ಕಿರೋ ಪ್ರೀತಿ ಅಷ್ಟು ನಾನು. ಹ್ಞೂ, ಹಾಗೆ ನಾನು ನಿನ್ನನ್ನು ಶಾನೆ ಇಷ್ಟಪಡ್ತೀನಲ್ಲ, ಅದಕ್ಕೆ ನೆನೆ. <laughs> ಸರಿ ಸರಿ, ಹಾಂ, ತಗೊಂಡು ಒಳಗಡೆ ಕಿಕ್ಕಿ ನಿನ್ನ ಕೈಯಾರೆ ಒಂದು ಲೋಟ ಕಾಪಿ ಮಾಡ್ಕೊಂಬಿಡು, ಸರ್ನ ತಂದ್ಬಿಡು. ಇಲ್ಲ ನಿನ್ನ ಕಾಪಿ ಕುಡಿಯೋ ಗಂಟನೂ ಬಿಡೋದು ಬೇರೆ ಬಿಡಲ್ಲ ನೀನು. ಹೋಗೋಗು. ಹಾಂ, ನನ್ನ ಮಗಳು ಇವಾಗ ಎಷ್ಟು ಮುದ್ದಾಗಿ ಕಾಣಿಸ್ತಾಳನಪ್ಪ. ಹ್ಞೂ, ನನ್ನ ಮಗಳು ನೋಡೋಕ್ಕೆ ಎರಡು ಕಣ್ಣು ಸಾಲದು ಬಿಡು. ಸಕ್ಕರೆ ಒಸಿ ಕಮ್ಮಿ ಹಾಕವ, ಆಮೇಕಿಂದ ಸಕ್ಕರೆ ಕಾಯಿಲೆನೋ ಬಂದ್ಬಿಟ್ಟೈತೆ, ಏನು ಮಾಡೋದು?
ಅಪ್ಪ ಶುಗರ್ಲೆಸ್ ಏನೇ ಮಾಡ್ಕೊಂಬಿಟ್ಟು ಬರ್ತೀನಿ.
ಏನೋ ಮಾಡವ. ಹ್ಞೂ, ಮತ್ತೆ ಹೆಂಗೈತವ ಎಲ್ಲನೂ ಮನೆ ಕಡೆ ಎಲ್ಲ ಸಂದಕೈತಾ?
ಹ್ಞೂ ಅಪ್ಪ, ಎಲ್ಲ ಸಂದಕೈತೆ.
ಈಗ ಬಂಗಾರಮ್ಮನ್ ಕಾಟ ಏನು ಇಲ್ಲ ತಾನೇ? ಬಂಗಾರಮ್ಮನ್ ಮಗಳು ಕಾಟ ಏನು ತೊಂದರೆ ಇಲ್ಲ ತಾನೇ?
ಇಲ್ಲ ಅಪ್ಪ, ಯಾವ ತೊಂದ್ರೆನೂ ಇಲ್ಲ. ನನ್ನ ಗಂಡ ಡೈವರ್ಸ್ ಕೊಟ್ಬಿಟ್ನಲ್ಲ, ಪೂರ್ತಿಯಾಗಿ ಡೈವರ್ಸ್ ಆಗೋಗ್ಬಿಟ್ಟೈತಲ್ಲ, ಅದಕ್ಕಿವಾಗ ಯಾವ ತೊಂದ್ರೆನೂ ಇಲ್ಲ ಅವ್ರ ಕಡೆಯಿಂದ ನಮಗೆ. ನಮ್ಮ ಪಾಡಿಗೆ ನಾವು ಇದೀವಿ ಅಷ್ಟೇ ನಿನಿಯ. ತಗೊಳ್ಳಿ ಕಾಫಿ ಕುಡೀರಿ.
ಅಲ್ಲ ಕಣವ, ನನಗೆ ಹೇಳ್ದಿದ್ದಂಗೆ ಅಷ್ಟು ಅರ್ಜೆಂಟಾಗಿ ಇದು ಅಡಿಕೆ ತೆಂಗು ಎಲ್ಲನೂ ಮಾರಾಕಂತ ಅವಶ್ಯಕತೆ ಏನಿತ್ತು?
ಏನು ನಾವು ಮಾರಾಕಿದೀವ? ಇಲ್ವಲ್ಲ.
ಇದೇನಮ್ಮ ಹಿಂಗೆ ಹೇಳ್ತೀಯ? ಅವಳಿಗೇಂದ್ರು ಎಲ್ಲ ಮಾರಾಕುದ್ರಲ್ಲ.
ಏನು ನನ್ನ ಗಂಡ ಮಾರಾಕುದ್ನಾ?
ಯಾಕವ, ನಿಂಗೆ ಏನು ವಿಷಯನೂ ಗೊತ್ತಿಲ್ವೇ?
ಇಲ್ಲ ಅಪ್ಪ, ನೀನು ಹೇಳ್ತಿರೋದಕ್ಕೆ ಏನೇ ಗೊತ್ತಾಯ್ತಿರೋದು, ನನಗೆ ಗೊತ್ತಿಲ್ಲ. ಅಡಕೆ ತೆಂಗು ಎಲ್ಲ ಮಾರಾಕುದ್ರಾಗ್ಲೇ ನಿನಿಯ? ಅಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಕೊಂಡು ಮಾರಬೇಕು ಅಂತ ನೀವೇ ಹೇಳ್ತಾ ಇದ್ರಲ್ಲ.
ನಾನು ಅದನ್ನ ಕೇಳೋಣ ಅಂತಾನೆ ಬಂದೆ. ನಾನೊಂದು ತಿಂಗಳು ಬಿಟ್ರೆ ಇನ್ನೂ ಚೆನ್ನಾಗಿ ಬರ್ತದೆ ಫಸ್ಲು ಗಿಸ್ಲು ಎಲ್ಲನೂ. ಒಂದು ತಿಂಗಳು ಬಿಟ್ಬಿಟ್ಟು ಮಾರನ, ಈ ಚಳಿಗಾಲದಾಗ ಏನು ಬ್ಯಾಡ, ಕಳಿಲಿ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ರೆ ಅಷ್ಟ್ರಾಗಿ ಯಾಕೆ ಮಾರುದ್ರಿ ಅಂತ ಕೇಳೋಣ ಅಂತ ಬಂದೆ. ಏನೋ ದುಡ್ಗೇನೋ ಅರ್ಜೆಂಟ್ ಪರ್ಜೆಂಟ್ ಐತೇನೋ, ಅದಕ್ಕೆ ಮಾರ್ಗೀರ್ ಹಾಕಿದ್ರೇನೋ, ಏನಾರ ಸಮಸ್ಯೆನೇನೋ ಮನೆಯಾಗೆ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಬಂದೆ. ಈಗ ನೀನು ನೋಡಿದ್ರೆ ಮಾರೇ ಹಾಕಿಲ್ಲ ಅಂತ ಹೇಳ್ತಾ ಇದೀಗಲ್ಲ.
ಅಪ್ಪ ದೇವ್ರಣೆ, ನೀವು ಹೇಳ್ತಿರೋದಕ್ಕೆ ನಂಗೆ ಗೊತ್ತಾಯ್ತಿರೋದು.
ಇಲ್ಲ ಅಂದರೆ ನನಗೆ ಹೆಂಗೆ ನನ್ನ ಗಂಡ ಸಮೇತ ನನಗೆ ಹೇಳಲಿಲ್ಲಪ್ಪ ಹಿಂಗೆ ಮಾರ್ತಿದ್ದೀನಿ ಅಂತ ಹೇಳ್ಬಿಟ್ಟು. ತೋಟದ ಕಡೆ ನಾನು ಹೋಗಲಿಲ್ಲ. ಸಿಕ್ಕಾಪಟ್ಟೆ ಚಳಿ ಅಲ್ವೇನಪ್ಪ, ಅದಕ್ಕೆ ಸುಮ್ಮನೆ ಯಾಕೆ ಅಂತ ಹೋಗೋದು ಅಂತ ನಾನು ಸುಮ್ಮನೆ ಇದ್ದೆ. ಸಖತ್ ಚಳಿ ಅಂದರೆ ಚಳಿ ಆಯ್ತದೆ. ಅಲ್ಲ, ಅದು ಹೆಂಗೆ ನನ್ನ ಗಂಡ ನನಗೆ ಹೇಳ್ದಿದ್ದಂಗೆ ಮಾರಾಕ್ಬಿಟ್ಟ ಅಂತ.
ನೋಡಮ್ಮ, ಹಾಂ, ಕುಡ್ಕೆ ದುಡ್ಡಿದ್ರು ಕುಂತ್ಕೊಂಡ್ ತಿನ್ನೋರ್ಗೆ ಕುಡ್ಕೆ ದುಡ್ಡಾದ್ರೂ ಸಾಲದು ಅಂತ ಹೇಳ್ತಾರಲ್ಲ, ಕರಗ್ತಾ ಇರ್ತದೆ ಬಿಟ್ರೆ ಮೇಲ್ಗಡೆಗೆ ಬರೋಕಿಲ್ಲ. ನಿನಗೆ ಗಂಡ ಇರೋದನ್ನೆಲ್ಲ ಮಾರಾಕದಲ್ಲ, ಏನಾರ ಬ್ಯಾರೆ ಮಾಡಿ ಉಳ್ಸೋದನ್ನ ನೋಡ್ಬೇಕು ತಾನೇ. ಹಿಂಗೆ ಬಿಟ್ಬಿಟ್ರೆ ಜಮೀನು ಗಿಮೀನು ಎಲ್ಲ ಮಾರ್ಕೊಂಡು ಮೂರು ನಾಮ ಹಾಕಬೇಕಾಯ್ತದೆ, ಸರಿನೇ? ಇರೋದು ನೀ ಹೇಳ್ದೆ ಕಣವ, ನಿಂಗೂನು ಹೇಳ್ಬೇಕು ಅಂತ ಅನ್ನಿಸ್ತು. ಹಂಗಂತ ನನ್ನಿಂದ ಇಬ್ರು ಜಗಳ ಪಗಳ ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಅವಶ್ಯಕತೆ ಏನಿತ್ತಪ್ಪ ಮಾರಾಕೋದು, ಹಾಂ, ಇಷ್ಟು ಬೀರ್ನ ಇನ್ನೂ ಒಂದು ತಿಂಗಳು ಬಿಟ್ಕೊಂಡು ಮಾರ್ಬೋದಿತ್ತಲ್ವಾ ಅಂತ ಕೇಳೋಣ ಅಂತ ಬಂದೆ. ತೆಂಗು ಇರ್ಬೇಕು, ಇಕ್ಕೋಬೋದಿತ್ತು ಇನ್ನ ತೆಂಗು ಏನಂತ ಇದೇನು ಬೋಲ್ತಿರ್ಲಿಲ್ಲ.
ಅಯ್ಯೋ, ನನಗೆ ಗೊತ್ತಿಲ್ಲ. ಅಲ್ಲ, ದುಡ್ಡಿನೂ ಕೊಟ್ಟಿಲ್ವಾ ಅವರು?
ಏ, ದುಡ್ಡೆಲ್ಲ ಇಸ್ಕೊಂಡಿದ್ದಂಗೆ ಕೊಟ್ಬಿಡ್ತಾರೆ ನಾವ. ಆಗ್ಲೇ ಎಲ್ಲ ಇಳಿಸಿದ್ದು ಮಾಡಿದ್ದು ಎಲ್ಲ ಆಯ್ತಲ್ಲ, ದುಡ್ಡು ಪೂರ್ತಿ ಕೊಟ್ಟಿಲ್ದಿದಂಗೆ ಇರ್ತಾರೆ. ಪೂರ್ತಿ ದುಡ್ಡು ಕೊಟ್ಮೇಲೆ ಇಳಿಸೋದೆಲ್ರೂ ಎಲ್ಲ ಕೊಟ್ಟು ಮಾಡಿ ಎಲ್ಲ ಮುಗ್ದೋಗ್ಬಿಟ್ಟೈತೆ ಕಣವ.
ಹೌದಾ ಅಪ್ಪ, ನನಗೇನು ಗೊತ್ತಾಗ್ತಿಲ್ಲ. ನನಗೆ ನಿಜವಾಗ್ಲೂ ಈಗಲೇ ಅರ್ಥ ಆಗ್ತಿರೋದು. ಸರಿ ಬಿಡಿ, ನೀವು ಇದ್ರ ಬಗ್ಗೆ ಇನ್ನೂ ಯೋಚನೆ ಮಾಡೋದು ಬಿಟ್ಬಿಡಿ. ನಾನು ನೋಡ್ಕೊಂತೀನಿ ಎಲ್ಲನೂ. ನನ್ನ ಗಂಡನ್ಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಹೇಳ್ಬಿಟ್ಟು ನನಗೆ ಚೆನ್ನಾಗಿ ಗೊತ್ತು, <clears throat> ಮಾಡ್ತೀನಿ. ನನಗೆ ಹೇಳ್ದಿದ್ದಂಗೆನೇ ಮಾರಾಕವನ ಮಾರ್ಲಿ ಮಾರ್ಲಿ, ನೋಡ್ಕೊಂತೀನಿ ನಾನು. ಅವ್ನಿಗೆ ಏನು ಮಾಡಬೇಕು ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಚೆನ್ನಾಗಿ ಗೊತ್ತು ಕಣಪ್ಪ. ನನಗೆ ಯಾಮರಿಸ್ತಾವನೆ, ನೋಡ್ಕೊಂತೀನಿ ಬಿಡು.
ಕಿತ್ತಾಡ್ಕೊಂಡು ಕಿತ್ತಾಡ್ಕೊಳಕ್ಕೆಲ್ಲ ಹೋಗ್ಬೇಡ ಕಣವ, ಯಾಕೆ ಬೇಕು, ಸರಿನೇ? ಹಾಂ, ಏನು ಮಾಡೋಕ್ಕಾಯ್ತದೆ? ನೀನೇ ಒಸಿ ಹುಷಾರಾಗಿ ನೀನೇ ವ್ಯವಹಾರ ಮಾಡ್ಕೊಂಡು ಸುಮ್ಮನೆ ಇರ್ಬೇಕು ಅಷ್ಟೇ. ಏನಿಯ ಅದು ಬಿಟ್ಬಿಟ್ಟು ವ್ಯವಹಾರ ಮಾಡೋದು ಬಿಟ್ಬಿಟ್ಟು ನೀನು ಸುಮ್ಮನೆ ಮನೆಗಿದ್ದು ಕೂತ್ಕೊಂಡ್ರೆ ಹಿಂಗೆ ಇಂಥ ಗಂಡುಗಳ್ನ ಕಟ್ಕೊಂಡು ಇನ್ನೇನು ಮಾಡೋಕ್ಕಾಯ್ತದೆ?
ನಿನ್ನೆ ನಿಮ್ಮಿ ಹೇಳ್ದಾಗೆ ಕಣಪ್ಪ ಅರ್ಥ ಆಗಿದ್ದು ನನಗೂ. ನಿಮ್ಮಿ ಹೇಳಿದ್ಲು ನನಗೆ, ಹಿಂಗೆಲ್ಲ ಬುಡಕ್ಕೆ ಹೋಗ್ಬೇಡ ನಿನ್ನ ಗಂಡನ್ನ ಈಸಿಯಾಗಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನೇ ತಲೆ ಕೆಡಿಸ್ಕೊಂಡಿಲ್ಲ, ಅಯ್ಯೋ ಬಿಡು ಅಯ್ಯೋ ಬಿಡು ಅಂತ ಸುಮ್ಮನಿದ್ದೆ. ಆದರೆ ಇವಾಗ ನನ್ಗೆ ಅರ್ಥ ಆಯ್ತಾ ಐತೆ. ಬಿಡಪ್ಪ, ಇನ್ನು ನೀವು ತಲೆ ಕೆಡಿಸ್ಕೊಬೇಡಿ. ಇನ್ನು ಉಳಿದಿರೋದೆಲ್ಲ ನಾನು ನೋಡ್ಕೊಂತೀನಿ. ನೀವು ಕಾಫಿ ಕುಡೀರಿ, ತಣ್ಣಗಾಯ್ತದೆ. ನನ್ನ ಬಗ್ಗೆ ಮನೆ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಇಷ್ಟು ದಿನ ಸುಮ್ಮನೆ ಇದ್ದಂಗೆ ನಾನು ಮುಂದೆ ಸುಮ್ಮನೆ ಇರ್ತೀನಿ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡಿ, ತೋರಿಸ್ತೀನಿ.
ಹಿಂಗಿರ್ಬೇಕಣಮ್ಮ ಹೆಣ್ಮಕ್ಳು ಅಂತ ಇದ್ರೆ. ಎದ್ರುಕಂಡು ಪದ್ರುಕೊಂಡು ಹಿಂಗೆಲ್ಲ ಇದ್ಬಿಟ್ರೆ ಬದುಕಕ್ಕಾಗಿಲ್ಲ ಇಂಥ ಗಂಡುಗಳನ್ನ ಕಟ್ಕೊಂಡು, ಸರಿನಾ? ನಾನು ಒಸಿ ಮಾರ್ಕೆಟ್ಗೆ ಹೋಗ್ಬೇಕು, ನಾನು ಹೊಂಟ್ಬಿಡ್ತೀನಿ, ಸರಿನೇ? ನನಗೂ ಒಸಿ ಮಾರ್ಕೆಟಾಗೆ ಸುಮಾರು ಕೆಲಸ ಬೇರೆ ಐತೆ ಕಣವ. ಏನೋ ಒಂದು ಅದಕ್ಕೆ ನಿಂಗೆ ಹೇಳ್ಬಿಟ್ಟು ಹೋಗೋಣ, ಕೇಳ್ಬಿಟ್ಟು ಏನೇನಕ್ಕೆ ದುಡ್ಡೇನಕ್ಕೆ ಅವಶ್ಯಕತೆ ಐತೆ ಅಂತ ಕೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಸರಿ, ನಾನು ಇನ್ನು ಹೊರಡ್ತೀನಿ ಕಣವ.
ಸರಿಯಪ್ಪ, ನಾನೇ ನಾಡ್ದು ಊರಿಗೆ ಬರ್ತೀನಿ ಬಿಡು. ಇವತ್ತು ಯಾವಾರ? ಶನಿವಾರನಾ? ಸೋಮವಾರ ಬರ್ತೀನಿ ಬಿಡಪ್ಪ. ನಾನೇ ಊರಿಗೆ ಕುಂತ್ಕೊಂಡು ಮಾತಾಡೋಣ.
ಸರಿ ಮಗಳೇ, ಹುಷಾರು. ಗಂಡಸ್ರಿಗೆ ದುಡ್ಡು ಶಾನೆ ಕೈಗೆ ಸಿಗದಷ್ಟು ಅದೇನೋ ಅಂತಾರಲ್ಲ, ಸುಮ್ಮನೆ ನೀ ಯಾಕೆ ಖರ್ಚು ಮಾಡೋದು, ಅದಕ್ಕೂ ಇದಕ್ಕೂ ಉಪಯೋಗ ಶಾನೆ.
ಅಪ್ಪ, ಎಲ್ಲನೂ ಅರ್ಥ ಆಯ್ತು, ನೀನು ಹೇಳಿದ್ದೆಲ್ಲ ಅರ್ಥ ಆಯ್ತು ನನಗೆ. ಬಿಡು ಬಿಡು ಬಿಡು, ಅರ್ಥ ಆಗಂಗೆ ಹೇಳ್ದಲ್ಲ ಸಾಕು, ಅರ್ಥ ಆಯ್ತು, ನೋಡ್ಕೊಂತೀನಿ ಬಿಡು ಇನ್ಮೇಲೆ.
ಸರಿ ಕಣವ, ಆಯ್ತು. ಮಾರ್ಕೆಟ್ಗೆ ಹೋಗ್ಬಿಟ್ಟು ತಿನ್ನಾಡೋದು ಬಂದ್ಬಿಡು, ಇದ್ದೋಗಿ ಒಂದು ಸ್ವಲ್ಪ ದಿನ.
ಸರಿಯಪ್ಪ ಆಯ್ತು. ಈ ಕಳ್ಗುಟ್ಟಿದ್ ಕಳ್ಬೆ ವರ್ಸಿ ನನ್ನ ಮಗ ದುಡ್ಡೇನು ಮಾಡ್ದ? ಅದು ಅಲ್ಲದೆ ನನಗೊಂದು ಮಾತು ಹೇಳಿಲ್ವಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ಮಾತಾದರೂ ಹೇಳುದ್ನಾ? ಹಾಂ, ಇಲ್ಲ, ಒಂದು ಮಾತುನೂ ಕಂತ್ರಿ ನನ್ನ ಮಗ ಹೇಳಲಿಲ್ಲ. ಅಂದರೆ ನನಗೆ ಮೋಸ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಂಬಿಟ್ಟವನ? ನನಗೇನು ಗೊತ್ತಾಗಲ್ಲ, ಇವಳು ಏನಂದ್ರು ಕೇಳ್ಕೊಂಡಿರ್ತಾಳೆ. ಹಾಂ, ಮೊದ್ಲಿದ್ನಲ್ಲ ನನ್ನ ಮುಖ ಎಲ್ಲ ಚೆನ್ನಾಗಿಲ್ದಿದ್ದಾಗ ಅಡ್ಜಸ್ಟ್ ಮಾಡ್ಕೊತಾ ಇದ್ನಲ್ಲ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಸಾಯ್ತಾಳೆ, ನನ್ನ ಬಿಟ್ರೆ ಗತಿ ಇಲ್ಲ ಅಂತ ಹೇಳ್ಬಿಟ್ಟು ಏನಾರ ಯೋಚನೆ ಗೀಚನೆ ಮಾಡೋಣ ಅಂತ. ಅಲ್ಲ, ಅದು ಹೆಂಗೆ ಸಾಧ್ಯ ನನಗೆ ಹೇಳ್ದಿದ್ದಂಗೆ ಇಷ್ಟೆಲ್ಲ ಮಾಡೋಕ್ಕೆ? ಹಾಂ, ಕಂತ್ರಿ ಲೋಫರ್ ನನ್ನ ಮಗ ಹಿಂಗೆ ಬಿಟ್ಬಿಟ್ರೆ ಅಪ್ಪಂಗೆ ಹೇಳಿದ್ದೇನೆಯೇ ನಿಜ, ಸರಿಯಾಗೇನೆಯ ಮುಳುಗಿಸಿ ಸರಿಯಾಗೇನೆ ನನ್ನ ತೇಲಿಸ್ಬಿಡ್ತಾನೆ. ಇಂಥ ನನ್ನ ಮಕ್ಕಳನ್ನ ಹೆಂಗೆ ನಂಬೋದು? ನಾನು ಹಿಂಗೆ ಇದ್ರಾಗಲ್ಲ, ಹೀಗೆ ಮಾಡ್ತೀನಿ ನೋಡು, ಲೋಫರ್ ನನ್ನ ಮಗ ಬರಲಿ. ಎಲ್ಲೋದ ನನ್ನ ಗಂಡ? ಇಷ್ಟೊತ್ತಾದರೂ ಬರಲಿಲ್ವಲ್ಲ. ಏನು ಮಾಡವನೆ? ಎಲ್ಲ ದುಡ್ಡು ಪಡ್ಡು ಎಲ್ಲನೂ ಏನು ಮಾಡ್ತಾವನೆ? ಒಂದು ಅರ್ಥ ಆಯ್ತಿಲ್ವಲ್ಲ. ಹಿಂಗೆ ಬಿಟ್ಟರೆ ಆಗಲ್ಲ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಈ ಖುಷಿಯನ್ನು ತಾಳಲಾರೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ. ಸೊಸೆ ಹೆಂಗಿತ್ತು ಗೊತ್ತಾ ಸೊಸೆ ಟ್ರಿಪ್ಪು? ಟ್ರಿಪ್ಪು ಅಂದರೆ ಟ್ರಿಪ್ಪು ಸೂಪರಾಗಿತ್ತು ಟ್ರಿಪ್ ಮಾತ್ರ. ಅಂದರೆ ಸೊಸೆ ನೀನು ಬರಬೇಕಿತ್ತು, ಭಾಳ ಅಂದರೆ ಭಾಳ ಖುಷಿ ಪಡ್ತಾ ಇದ್ದೆ ನೀನಂತೂ. ಹಬ್ಬಬ್ಬಬ್ಬಬ್ಬಬ್ಬ ಹೆಂಗೈತೆ ಗೊತ್ತೇ? ಅಯ್ಯೋ ಅಯ್ಯೋ, ಆ ಸಮುದ್ರಗಳು ನೋಡಬೇಕು ಕಣವ. ಏ ನನ್ನ ಮ್ಯಾಲೆ ನೀನು ಅಲೆ ಬಂದ್ಬಿಡ್ತು. ಅಯ್ಯೋ ಅಯ್ಯೋ ಅಯ್ಯೋ, ನಾನಂತೂ ಬುಡತಾಗಿ ಯಾವ್ದ್ರ ಕಂಡೆ ಬಿಟ್ಟಿದ್ದೆ, ಒಂಟೆ ಓದೆ ಅನ್ಕೊಬಿಟ್ಟೆ, ತಿಮಿಂಗ್ಲ ಬಂದ್ಬಿಡ್ತೇನೋ ಅಂತ. ಆಮೇಕಿಂದೆಲ್ಲ ಸರೋಯ್ತು. ಏನವ, ಮುಂದಿನ ತಿಂಗಳು ತಾಜ್ ಮಹಲ್ಗೆ ಹಾಕ್ತಾರಂತೆ, ಜನವರಿ ತಿಂಗಳಾಗಿ ತಾಜ್ ಮಹಲ್ಗೆ ಟ್ರಿಪ್ಪ. ಹ್ಞೂ, ಅಲ್ಲಿಗೂ ಹೇಳಿದ್ದೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಹ್ಞೂ, ನಾನು ಒಬ್ಳೆ, ನೀನು ಹೆಂಗಿದ್ರು ಬರಲ್ಲ ಅಂತ ಗೊತ್ತಲ್ವಾ, ನಂದು ಬರ್ಕ ಅಂತ ಹೇಳ್ಬಿಟ್ಟಿದ್ದೀನಿ. ಹ್ಞೂ ಸರಿ ಆಯಿತು ಅಂತ ಹೇಳೋರೆ. ತಾಜ್ ಮಹಲ್ಗೆ ಜಾಸ್ತಿ ಏನಿಲ್ವಂತೆ, 25,000 ಕಟ್ಟೋದಷ್ಟೇನಿ ಅಂತೆ. ಅಯ್ಯೋ, ದಿನ ಇದು ದಿನ ಟ್ರಿಪ್ ಅಂತೆ, ಡೆಲ್ಲಿ ಎಲ್ಲ ಟ್ರಿಪ್ ಹೊಡ್ಸ್ಕೊಂಡು ಕರ್ಕೊಟ್ಟು ಬರ್ತಾರಂತೆ ಕಣವ. ಅದಕ್ಕೆ ಹೊಂಟೀವ್ನಿ. ಹಬ್ಬ ಈಗ ಸುಧಾರಿಸ್ಕೊಳ್ಳೋಣ ಅಂತ ಬಂದೆ. ಓ, ನಿಮಗೆ ಟ್ರಿಪ್ಗೆಲ್ಲ ದುಡ್ಡು ಯಾರು ಕೊಡ್ತಾವ್ರೆ? ನನ್ನ ಮಗ ಕೊಡ್ತಾವನೆ. ಅಯ್ಯೋ ತಗಳಮ್ಮ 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 ಅಂತ. ಏನೇ ಆಗಲಿ ನಿನ್ನ ಮದುವೆ ಮಾಡ್ಕೊಂಡ ಮೇಲೆ ನನ್ನ ಮಗ ಭಾಳ ಒಳ್ಳೆನಾಗ್ಬಿಟ್ಟವನೆ. ಎಷ್ಟು ಕೇಳಿದ್ರು ಕಾಸು ಕೊಡ್ತಾನೆ, ಪಿರುತಿಂದ ನೋಡ್ಕೊತಾನೆ, ಎಲ್ಲನ್ನೂ ಮಾಡ್ತಾನೆ. ನನ್ನ ಮಗನೂ ಒಂದೇ, ದೇವ್ರು ಒಂದೇ ಕಣವ, ಗೊತ್ತೇ? ನೋಡವ, ನೀನು ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲ ಒಳ್ಳೇದಾಗಿರೋದು ನೋಡು. ನಾನು ಅದಕ್ಕೆ ಗಂಡ ಹೆಂಡ್ತಿ ನೀವು ಸಂದಕ್ಕಿರ್ಲಿ ಅಂತ ಹೇಳ್ಬಿಟ್ಟು ನಾನು ಸಂದಾಗಿ ಟ್ರಿಪ್ ಹೊಡಿತಾ ಇದ್ದೀನಿ. ಒಯ್ತಾ ಇರು ಒಯ್ತಾ ಇರು ಒಯ್ತಾ ಇರು ಒಯ್ತಾ ಇರೋದು ಟ್ರಿಪ್ ಬರ್ತಾ ಇರೋದು ಅಷ್ಟೇ ಏನಿಯ. ನಿಂಗೆ ಏನು ಬೇಜಾರಿಲ್ಲ ಅಲ್ವೇನವ? ಬೇಜಾರಿಲ್ಲ. ಮಗ 10 ಪೈಸೆ ದುಡಿತಿಲ್ಲ, ಮನೆನಾಗ ತಿನ್ಕೊಂಡು ಬಿಟ್ಟಿ ಕೊಟ್ಟು ತಿನ್ಕೊಂಡು ಬಿದ್ದವನೆ. ಹಾ, ಆದ್ರೂ ದುಡ್ಡು 25,000 30,000 ಏನು ಅವ್ನಿಗೆ ಆಕಾಶದಿಂದ ಉದುರ್ತಾಯ್ತಂತ ಕಾಸು? ನಿಮ್ಗಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇರ್ಬೇಕಲ್ವಾ? ಹಾ, ಎಲ್ಲಿಂದ ಬತ್ತಾಯ್ತು ದುಡ್ಡು? ಎಂದಾದ್ರು ನಿಮ್ಮ ಮಗನ್ ಕೇಳಿತೀರಾ ಎಲ್ಲಿಂದ ಬತ್ತೈತೆ ಅಂತ ಹೇಳ್ಬಿಟ್ಟು? ಹಾ ಹೇಳಿ, ಎಲ್ಲಿಂದ ಬತ್ತೈತೆ ಕಾಸು? 25,000 ತಾಜ್ ಮಹಲ್ ನೋಡ್ಕೊಂಬಿಟ್ಟು ಬರಕ್ಕೆ. ಸರಿ, 25,000 ರೂಪಾಯಿ ಯಾರು ಕೊಡ್ತಾರೆ? ನಿಮ್ಮ ಮಗ ಏನು ಅರೆ ಮಾಡ್ತಾವನಿಲ್ಲಿ ಅಂತ ಹೇಳ್ಬಿಟ್ಟು ಅವ್ನು ಕೊಡ್ತಾನೆ ನಿಮಗೆ?
ಕಳ್ ನನ್ನ ಮಕ್ಕಳು, ನೀನು ನಿನ್ನ ಮಗ ಇಬ್ರು ಸೇರ್ಕೊಂಡು ನನ್ನ ಮನೆ ಮುಳುಗುಸಾಕ್ತಾ ಇದ್ದೀರಲ್ವಾ? ಸೂಪರ್. ನೀವು ಬರೀ ಟ್ರಿಪ್ ಹೊಡ್ಕೊಂಡಿರ್ರಿ, ನಿಮ್ಮ ಮಗ ಬರೀ ಕುಡ್ಕೊಂಡು ತಿರ್ಕೊಂಡು ಇರ್ತಾನೆ. ಆ ಯಾರ್ದ ದುಡ್ಡು ಎಲ್ಲಮ್ಮನ್ ಜಾತ್ರೆ. ಅಯ್ಯೋ, ಇದು ಯಾಕವ ಹಿಂಗಂದಿಗೆ? ನನಗದೆಲ್ಲ ಗೊತ್ತಿಲ್ಲ ಕಣವ, ನನ್ನ ಮಗ ಕೊಟ್ಟಿದ್ದಕ್ಕೆ ಹೋದೆ ಅಷ್ಟೇನಿಯ. ಅಲ್ಲ ಕಣವ, ನನ್ನ ಮಗ ಎಲ್ಲ ಕೆಲಸ ಮಾಡ್ತಾವನೆ ಅಂತ ಅನ್ಕೊಂಡೆ, ತೋಟದ ಕೆಲಸನಂತೆ ಹಂಗೇನೇ ಅಲ್ಲಿ ಎಲ್ಲನೂ ಹುಸಿ ಮೇಂಟೈನ್ ಮಾಡೋದು, ಅದು ಇದು ಸಣ್ಣ ಪುಟ್ಟ ಮಾಡ್ತಾವನೇನೋ ಅಂತ ಅನ್ಕೊಂಡೆ. ಅಷ್ಟು ಬಿಟ್ರೆ ನನಗೇನವ ಗೊತ್ತು? ನಿಮ್ಗೇನೋ ಗೊತ್ತಿರಲ್ಲ ಬಿಡಿ, ನಿಮ್ಗೆ ಯಾಕೆ ಗೊತ್ತಿರಬೇಕು? ನಿಮಗೆ ತಿಂಗ್ಳಿಗೆ 15 ದಿನ ಟ್ರಿಪ್ಪಾಗೆ ಇರ್ತೀರ. ಯಾಕೆ ಹೇಳಿ? ಇಷ್ಟು ದಿನ ಟ್ರಿಪ್ ಹೊಡೆದಿಲ್ಲ, ಈಗ ಯಾವುದೋ ಬಿಟ್ಟಿ ದುಡ್ಡು ಸಿಕ್ಬಿಟ್ಟೈತೆ, ಅದಕ್ಕೆ ಟ್ರಿಪ್ ಹೊಡಿಬೇಕಲ್ಲ, ಚೆನ್ನಾಗಿ ಹೊಡೀರಿ ಟ್ರಿಪ್ಪ, ಚೆನ್ನಾಗಿ ಸೂಪರಾಗಿ ಏನೇ ಹೊಡೀರಿ. 10 ಪೈಸಾ ಎಲ್ಲಿಂದ ಬತ್ತೈತೆ ಅಂತ ಮಾತ್ರ ಅಮ್ಮ ಮಗಂಗೆ ಇಬ್ರಿಗೂ ಗೊತ್ತಿಲ್ಲ ನೋಡಿ. ಹಿಂಗೆ ಇಬ್ರು ಅವತಾರ ಮಾಡಿದ್ರಿ ಅಂದ್ರೆ ಇಬ್ರು ಮನೆಯಿಂದ ಚಪ್ಪಲಿ ತಗೊಂಡು ಹೊಡೆದು ಈಚೆ ಕಡೆಗೆ ಹಾಕ್ಬಿಡ್ತೀನಿ. ಯವ್ವ, ನಾವೇನವ ಮಾಡಿದ್ವಿ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನಿಂದ ಎಲ್ಲ ಹಿಂಗಾಯ್ತಾಯ್ತಾ? ಅಲ್ಲವ, ಬರೀದೆ ನನ್ನ ಟ್ರಿಪ್ ಹೋಗಿದ್ದಕ್ಕೆ ನಿಂಗೆ ಇಷ್ಟೊಂದು ಕೋಪ ಬಂದೈತಾ ನಿಂಗೆ? ಅಮ್ಮ ತಾಯಿ, ನಿನ್ ಟ್ರಿಪ್ ಹೋಗಿರೋದಕ್ಕೆ ನನಗೇನು ಕೋಪ ಬರ್ತಾ ಇಲ್ಲ. ನೀನ್ ಕಿತ್ತೋಗಿರೋ ಕಂತ್ರಿ ನಾಯಿ ನನ್ನ ಮಗ ಅವನಲ್ಲ, ಆ ನಾಯಿ ನನ್ನ ಮಗ ನನಗೆ ಹೇಳ್ದಿದ್ದಂಗೆ ನೀನಿಯ ನಮ್ಮ ತೋಟದಾಗಿರೋ ಅಡಿಕೆ ಅಡಿಕೆ ತೆಂಗು ಎಲ್ಲನೂ ಮಾರವ್ನಿ, ಮಾರ್ಬಿಟ್ಟು ದುಡ್ಡು ಇಸ್ಕೊಂಡವ್ನಿ. ಆದ್ರೆ ದುಡ್ಡು ಮಾತ್ರ ಏನಾಯ್ತು ಅಂತ ಮಾತ್ರ ಒಂದು ಚೂರು ಗೊತ್ತಿಲ್ಲ. ಹೇಳ್ಕೊಳಕ್ಕೆ ದೊಡ್ಡ ಮನುಷ್ಯ ನೀನು, ದೊಡ್ಡೋಳು ಮನೆಗೆ ನೀನಿಯ. ಮಗ ಏನ್ ಮಾಡ್ತಾವನೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ನಿನಗಿಲ್ಲ. ಹಿಂಗೆಲ್ಲ ನೀನು ಟ್ರಿಪ್ ಹೊಡ್ಕೊಂಡು ಇರ್ಬೇಕಾದ್ರೆ ಮತ್ತೆ ನಾನೇ ತಲೆ ಕೆಡ್ಸ್ಕೊಂಡ್ಲಿ? ಆರಾಮಾಗಿ ನೀವು ನಿಮ್ಮ ಮಗ ಬ್ಯಾರೆ ಹೋಗ್ಬೋದು. ಈ ಮನೆ ನಂದೆ, ಜಮೀನ್ ನಂದೆ, ದುಡ್ಡು ಮಾತ್ರ ನಿಮ್ದ. ಅಯ್ಯೋ ಬೇವರ್ಸಿ ನನ್ನ ಮಗನೇ, ಅಲ್ಲ ಕಣವ, ನಿಂಗೆ ಹೇಳ್ದಿದ್ದಂಗೆ ಯಾಕೆ ಮಾರಾಕ್ದ ಅಂತ ನಿಮ್ಮ ಮಗುನೇ ಕೇಳಬೇಕು, ನನ್ನೇನ್ ಕೇಳ್ತೀರಾ ಯಾಕೆ ಮಾರಾಕ್ದ ಅಂತ ಹೇಳಿ. ನೋಡಿ, ನೀವು ನಮ್ಮ ಮನೆಗಿರೋ ಅವಶ್ಯಕತೆನೇ ಇಲ್ಲ, ದಯವಿಟ್ಟು ಇಬ್ರು ಎಲ್ಲ ತೊಲಗ್ಬಿಟ್ಟು ಹೊರಟೋಗ್ಬಿಡಿ, ನಿಮ್ಮ ಅವಶ್ಯಕತೆ ನನಗಿಲ್ಲ. ನಾನು ಒಬ್ಳೆ ಜೀವನ ಮಾಡ್ಕೊಳ್ಳೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಆ ಬಂಗಾರಮ್ಮ ಯಾಕೆ ಹಂಗೆ ಆಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಇವಾಗ ನನಗೆ ಸಂದ ಕರ್ತಾ ಐತೈತೆ. ಹಿಂಗೆ ನೀವು 420 ಥರ ಆಡಿದ್ರೆ ಈ ನಾಯಮ್ಮ ತಾನೇ ಇನ್ನೇನು ಮಾಡ್ತಾಳೆ? ನೋಡಿ, ದಯವಿಟ್ಟು ನೀವು ಬ್ಯಾಗ್ ಎತ್ಕೊಂಬಿಟ್ಟು ಬಂದಿದ್ದೀರಲ್ಲ, ಹಾಗೆ ತಗೊಂಡು ನಿಮ್ಮ ಮಗುನು ಕರ್ಕೊಂಡು ಹೊಂಟೋಗ್ಬಿಡಿ. ನೋಡವ, ನನಗೆ ದುಡ್ಡು ಮುಖ್ಯನೇ ಅಲ್ಲ, ನನಗೆ ನೀನು ನನ್ನ ಮಗ ಸಂದಕ್ಕಿರೋದೇನೇ ಮುಖ್ಯ. ಈ ಟ್ರಿಪ್ಪು ಗಿಪ್ಪು ಕಟ್ಕೊಂಡು ನನಗೇನವಾಗಬೇಕು? ನನ್ನ ಮಗ ಹಿಂಗೆಲ್ಲ ಮಾಡ್ತಾವನೆ ಅಂತ ಹೇಳ್ಬಿಟ್ಟು ನನಗೇನವ ಗೊತ್ತು? ಈಗ ನೀನು ಹೇಳಿದಕ್ಕೆ ಏನೇ ಗೊತ್ತಾಗಿದ್ದು? ಏನೋ ಮಗ ಕಾಸು ಕೊಡ್ತಾವನಲ್ಲ, ಟ್ರಿಪ್ ಹೊಡ್ಕೊಂಬಿಟ್ಟು ಬರಣಿ ಅಂತ ಹೋಯ್ತಾ ಇದ್ದೆ, ಅಷ್ಟು ಬಿಟ್ರೆ ನನಗಿನ್ನೇನು ಗೊತ್ತಿಲ್ಲ ಕಣವ, ನಮ್ಮ ತಾಯಿಯಣೆ ಗೊತ್ತಿಲ್ಲ ಕಣವ ಏನೂ. ಈಗ ನೀನು ಹೇಳ್ದಲ್ಲ ಬಿಡು, ಲೋಪರ್ ನನ್ನ ಮಗ ಯಾಕೆ ಹಿಂಗೆ ಮಾಡ್ತಾನೆ ಅಂತ ಹೇಳಿ ಗೊತ್ತಾಗ್ಲಿಲ್ವರ ನನಗೆ? ಹೇಳ್ದಂಗೆ ಹೇಳ್ದಂಗೆ ಅಡ್ಕೆ ಗಿಡ್ಕೆ ಎಲ್ಲ ಮಾರ್ಬಿಟ್ಟು ದುಡ್ಡು ಏನು ಮಾಡ್ತಾವನೆ ಅಂತ. ನೋಡವ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ. ಹಾಂ, ನಾನು ನೋಡ್ಕತೀನಿ ಎಲ್ಲನೂ. ಯಾವ ಟ್ರಿಪ್ಪು ಬೇಡ, ಎಂಥದೂ ಬೇಡ ಕಣವ. ಈಗ ಮೊದಲನೇ ಹೆಂಡ್ರು ಬಿಟ್ಟಿದ್ದಾಯ್ತು, ಈಗ ನೀನು ಎರಡನೇ ಹೆಂಡ್ರು, ನಿನ್ನೂ ಬಿಟ್ಬಿಟ್ರೆ ನನ್ನ ಮಗ ಬೀದಿ ಪಾಲ ಹೋಗ್ಬಿಡ್ತಾನೆ. ಹಾಂ ನೋಡವ, ನನ್ನ ಮಗಂಗೆ ನಾನು ಬುದ್ಧಿ ಕಲಿಸ್ತೀನಿ. ನೀವೇನು ಬುದ್ಧಿ ಕಲ್ಸೋದು? ಲೋಫರ್ ನನ್ನ ಮಗ ಬರಲಿ ಅಂತ ಕಾಯ್ತಾ ಇದ್ದೀನಿ, ಬಂದರೆ ಇಲ್ಲೇ ಬೆಂಡೆತ್ತು ಬಿಸಾಕ್ಬಿಡ್ತೀನಿ ಲೋಫರ್ ನನ್ನ ಮಗಂಗೆ. ಬರ್ಬಾರ್ದು ಪಾಪ ಎಲ್ಲ ಬಂದ್ಬಿಡ್ಲಿ ನನಗೆ. ಯವ್ವ, ನಾನು ನಿನ್ನ ಕಡೆಗೇನೇ ಸಪೋರ್ಟು. ಅಯ್ಯೋ ಶಿವನೇ, ನನ್ನ ಮಗನ ಕಡೆಗೆ ಸಪೋರ್ಟ್ ಮಾಡೋಕ್ಕಾಯ್ತದ? ತಿಂತಿರೋದು ನಿನ್ನ ಊಟ, ತಿಂತಿರೋದು ನಿನ್ನನ್ನ ಅಂತಂದ್ರೆ ನಾನು ನನ್ನ ಮಗನ ಕಡೆಗೆ ಸಪೋರ್ಟ್ ಮಾಡಿದ್ರೆ ದೇವ್ರು ಮೆಚ್ತಾನ ಹೇಳು? ನನ್ನ ಮಗ ಮಾಡ್ರ ತೆಪ್ಪು ಅಂದಮೇಲೆ ನಾನು ನಿನ್ನ ಪರನೇ ನೀನು ನಿಂತ್ಕೋತೀನಿ ಕಣವ. ನೀನೇನು ಯೋಚನೆ ಮಾಡ್ಬೇಡ ಕಣವ, ಎಲ್ಲ ಅತ್ತಿಗಳು ಥರ ನಾನಲ್ಲ. ಹ್ಞೂ, ನಾನು ನಿನ್ನ ಕಡೆಗೆ ಸಪೋರ್ಟು.